ಇನ್ನೇನು ಕೆಲವೇ ದಿವಸದಲ್ಲಿ ನಾವೆಲ್ಲ ಹೊಸ ವರ್ಷಕ್ಕೆ ಕಾಲಿಡ್ತಾ ಇದ್ದೀವಿ. ಹೊಸ ವರ್ಷ ಅಂದಿದ ತಕ್ಷಣ ಎಲ್ರಿಗೂ ಫಸ್ಟ್ ನೆನಪಿಗೆ ಬರೋದು ಏನು? New year resolution. ಬಹಳಷ್ಟು ಜನ ಹೊಸ ವರ್ಷ ಬಂದಿದ ತಕ್ಷಣ ನಾನು ಈ ವರ್ಷ ಈ ಥರ ನನ್ನ ಜೀವನ ಶೈಲಿನ ಬದಲಾವಣೆ ಮಾಡ್ಕೋತೀನಿ, ಅಥವಾ ಎಕ್ಸಸೈಸ್ನ ಸ್ಟಾರ್ಟ್ ಮಾಡ್ತೀನಿ, ಅಥವಾ ಇಷ್ಟು ವೆಯ್ಟ್ನ ನಾನು ಇಷ್ಟು ತಿಂಗಳೊಳಗಡೆ ಕಡಿಮೆ ಮಾಡ್ಕೋತೀನಿ ಅಂತ ಅವರ ರೆಸಲ್ಯೂಷನ್ನ ಇಟ್ಕೊಂಡಿರ್ತಾರೆ. ನೀವು ಕೂಡ ಈ ವರ್ಷ ನಿಮ್ಮ ವೆಯ್ಟ್ ಲಾಸ್ ಜರ್ನಿನ ಸ್ಟಾರ್ಟ್ ಮಾಡಬೇಕು ಅಂತಿದ್ರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನೀವು ಎಷ್ಟು ವೆಯ್ಟ್ನ ಎಷ್ಟು ದಿನದೊಳಗಡೆ ಕಡಿಮೆ ಮಾಡ್ಕೋಬೇಕು ಅಂತಿದ್ದೀರಾ. ನೀವೇನಾದರೂ ಈ ಥರ ಹೊಸ ರೆಸಲ್ಯೂಷನ್ನ ತೊಗೊಳ್ತಿದ್ದೀರಾ ಅಂತಂದರೆ ಇದು ಖಂಡಿತ ನಿಮಗೆ ಒಂದು ಒಳ್ಳೆಯ ಪಾಸಿಟಿವ್ ನೋಟ್. ಯಾಕೆ ಅಂತಂದರೆ ಬಹಳಷ್ಟು ಜನ ನಾನು ನೋಡಿದಾಗೆ ನನ್ನ ಕ್ಲೈಂಟ್ಸು ಯಾರು ವೆಯ್ಟ್ ಲಾಸ್ ಮಾಡ್ಕೋಬೇಕು ಅಂತ ಹೊಸ ವರ್ಷದಿಂದ ಶುರು ಮಾಡ್ತಾರೋ ಅವರು ತುಂಬ ಉತ್ಸಾಹದಿಂದ ಇರ್ತಾರೆ ವೆಯ್ಟ್ನ ಕಡಿಮೆ ಮಾಡ್ಕೊಳ್ಳೋದಕ್ಕೆ. ಆ ಮೊದಲ 2 ತಿಂಗಳು ತುಂಬಾ ಈಸಿಯಾಗಿ ಅವರು ಜೋಶಲ್ಲಿ ವೆಯ್ಟ್ನ ಕಡಿಮೆ ಮಾಡ್ಕೋತಾರೆ. Hi Friends, Nutri Expert ಗೆ ಸ್ವಾಗತ. ನಾನು ರಿಜಿಸ್ಟರ್ ಕ್ಲಿನಿಕಲ್ dietician Nirmala. ನನಗೆ 15 ವರ್ಷಗಳ ಹಾಸ್ಪಿಟಲ್ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ಮತ್ತು ನಾನು ಸ್ಪೋರ್ಟ್ಸಲ್ಲಿ ನ್ಯೂಟ್ರಿಷನಿಸ್ಟ್ ಆಗಿರೋದ್ರಿಂದ ನನಗೆ ವೆಯ್ಟ್ ಲಾಸ್ ಬಗ್ಗೆ ಹಾಗೆಯೇ ಲೈಫ್ ಸ್ಟೈಲಿಂದ ಬರುವಂಥ ಹತ್ತು ಹಲವಾರು ಸಮಸ್ಯೆಗಳಿಗೆ ನಾನು ಆಹಾರದ ಮುಖಾಂತರ ಪರಿಹಾರನ ಸೂಚಿಸ್ತಾ ಇರ್ತೀನಿ. ನೀವು ಕೂಡ ನಿಮ್ಮ ಆಹಾರ ಪದ್ಧತಿಯನ್ನು ಬದಲಾಯಿಸ್ಕೊಂಡು ನಿಮ್ಮ ಆರೋಗ್ಯನ ಹೆಚ್ಚು ಮಾಡ್ಕೋಬೇಕು ಅಂತಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಈ ಬೆಲ್ ಐಕಾನ್ನ ಒತ್ತೋದ್ರಿಂದ ನಾನು ಮಾಡುವಂಥ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಹಾಗೆಯೇ ನನ್ನ ಈ ವಿಡಿಯೋಸ್ನ ನಿಮ್ಮ ಫ್ಯಾಮಿಲಿ ಹಾಗೂ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡೋದ್ರಿಂದ ಅವರು ಕೂಡ ತಮ್ಮ ಆರೋಗ್ಯನ ಸುಧಾರಿಸ್ಕೋಬಹುದು. ಹಾಗೆಯೇ ವೆಯ್ಟ್ ಲಾಸ್ ಮಾಡಬೇಕು ಅಂತಿರೋರು ಕೂಡ ಅವರ ವೆಯ್ಟ್ ಲಾಸ್ ಜರ್ನಿನ ನನ್ನ ಜೊತೆಗೆ ಶುರು ಮಾಡಬಹುದು. ಹಾಗಾದರೆ ಇವತ್ತಿನ ಈ ವಿಡಿಯೋನ ಶುರು ಮಾಡೋಣ. ಇವತ್ತು ನಾನು 1200 ಕಿಲೋ ಕ್ಯಾಲರಿಯ ಒಂದು ಕಂಪ್ಲೀಟ್ ಡೇ, ಒಂದು ದಿನದ ಡಯಟ್ ಪ್ಲ್ಯಾನನ್ನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾಯಿದ್ದೀನಿ. ಇದನ್ನು ನೀವು ಪ್ರಾಮಾಣಿಕವಾಗಿ ಫಾಲೋ ಮಾಡಿ, ಅದ್ರ ಜೊತೆಗೆ ನಾನು ತಿಳಿಸುವಂಥ ಕೆಲವು ಟಿಪ್ಸ್ನ ಫಾಲೋ ಮಾಡಿದ್ರೆ ನಾನು ಗ್ಯಾರಂಟಿ ಕೊಡ್ತೀನಿ, ನೀವು ವೆಯ್ಟ್ ಲಾಸ್ ಆಗೇ ಆಗ್ತೀರಾ. ಹಾಗಾದರೆ ಈ ವರ್ಷ ನಾನು ನೀವು ಇಬ್ಬರು ಜೊತೆಯಾಗಿ ನಿಮ್ಮ ವೆಯ್ಟ್ ಲಾಸ್ ಜರ್ನಿನ ಶುರು ಮಾಡೋಣ. ನಿಮ್ಮ ಡ್ರೀಮ್ನ ಅಚೀವ್ ಮಾಡೋದು ನನಗೂ ಕೂಡ ಬಹಳನೇ ಖುಷಿನ ಕೊಡುತ್ತೆ.
ಬೆಳಿಗ್ಗೆ ಎದ್ದಾದಮೇಲೆ ಒಂದು 7ರಿಂದ 7:30 ಮಧ್ಯದಲ್ಲಿ ಈ ಥರ ಒಂದು ಒಳ್ಳೆಯ ಡಿಟಾಕ್ಸ್ ಡ್ರಿಂಕ್ನ ಮಾಡ್ಕೊಳ್ಳಿ. ಇದಕ್ಕೆ ನೀವು ಒಂದು ಗ್ಲಾಸ್ನಷ್ಟು ನೀರಿಗೆ ಒಂದು ಇಂಚಿನಷ್ಟು ಶುಂಠಿನ ಸಣ್ಣಕ್ಕೆ ಕಟ್ ಮಾಡಿ ಹಾಕ್ಕೊಂಡು ಅದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆನ ಹಾಕಿ ಆ ನೀರು ಒಂದು 2ರಿಂದ 3 ನಿಮಿಷ ಚೆನ್ನಾಗಿ ಬಾಯ್ಲ್ ಆಗೋವರೆಗೂ ಬಿಡಬೇಕು. ಈ ಥರ ಚೆನ್ನಾಗಿ ಬಾಯ್ಲ್ ಆಗಿ ಒಂದು ಸ್ವಲ್ಪ ತಣ್ಣಗಾದಮೇಲೆ, ಅಂದರೆ ಒಂದು ಸ್ವಲ್ಪ ಉಗುರು ಬೆಚ್ಚಗಿರುವಾಗ ನೀವು ಈ ನೀರನ್ನು ಕಾಫಿ ಅಥವಾ ಟೀ ಬದಲಿಗೆ ತಗೊಳ್ಳೋದ್ರಿಂದ ನಿಮಗೆ ಇಮ್ಯುನಿಟಿ ಕೂಡ ಇಂಪ್ರೂವ್ ಆಗೋದ್ರ ಜೊತೆಗೆ ಕಾಫಿ ಟೀ ಕುಡಿಬೇಕು ಅನ್ನೋಂಥ ಕ್ರೇವಿಂಗ್ಸ್ ಏನಾದರೂ ನಿಮಗಿದ್ರೆ ಅದು ಕೂಡ ಕಡಿಮೆ ಆಗುತ್ತೆ. ಇದ್ರದ್ದು ಅರೋಮ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಇದು ಒಂದು ಬೆಸ್ಟ್ ಡ್ರಿಂಕ್ ಅಂತಲೇ ಹೇಳಬಹುದು. ನೀವು ಬೆಳಿಗ್ಗೆ ನಿಮ್ಮ ದಿನಾನ ಶುರು ಮಾಡೋಕ್ಕೆ ಇದನ್ನು ನೀವು ತಗೊಂಡ್ರೆ ಖಂಡಿತ ನೀವು ಇದನ್ನು ಇಷ್ಟಪಟ್ಟೇ ಪಡ್ತೀರ. ಈ ಡ್ರಿಂಕನ್ನ ತಗೊಳ್ಳುವಾಗ ಯಾವುದೇ ರೀತಿಯಾದಂಥ ಸಕ್ಕರೆ ಆಗಲಿ ಡ್ರೈ ಫ್ರೂಟ್ಸ್ ಆಗಲಿ ಯೂಸ್ ಮಾಡಬಾರ್ದು. ಇದನ್ನು ತಗೊಂಡು ಒಂದು ಅರ್ಧ ಗಂಟೆಯಿಂದ ಮುಕ್ಕಾಲು ಗಂಟೆ ಆದಮೇಲೆ ಒಂದು ಗ್ಲಾಸ್ನಷ್ಟು ನೀರನ್ನು ತಗೋಬೇಕು. 10ರಿಂದ 11 ಗಂಟೆ ಟೈಮಲ್ಲಿ ಸೀಸನಲ್ಲಿ ಸಿಗುವಂಥ ಯಾವುದಾದ್ರೂ ಒಂದು ಮೀಡಿಯಮ್ ಸೈಜು ಹಣ್ಣನ್ನು ತಗೋಬಹುದು. ಅದೇ ಕಟ್ ಫ್ರೂಟ್ ಆದರೆ 1 ಕಪ್ ಅಂದರೆ 100 ಗ್ರಾಮ್ನಷ್ಟು ಹಣ್ಣನ್ನು ತಗೋಬಹುದು. ಇದಿಷ್ಟ ಇಲ್ಲ ಅಂದರೆ ನೀವು ಡ್ರೈ ಫ್ರೂಟ್ಸ್ನ ಇಲ್ಲಿ ತೋರಿಸಿರೋ ಕ್ವಾಂಟಿಟಿಯಲ್ಲಿ ತಗೋಬಹುದು. ಇಲ್ಲ ಚಿಯಾ ಸೀಡ್ಸ್ ವಾಟರ್ ನನ್ನ ಯೂಟ್ಯೂಬ್ ಚಾನಲಲ್ಲಿದೆ, ಅದನ್ನು ಕೂಡ ನೀವು ಫಾಲೋ ಮಾಡ್ಬೋದು. ಮಧ್ಯಾಹ್ನ ಊಟನ ಆದಷ್ಟು 1 ಗಂಟೆ ಒಳಗಡೆ ಮುಗಿಸ್ಕೊಳ್ಳಿ, ಇಲ್ಲ ಅಟ್ಲೀಸ್ಟ್ 2 ಗಂಟೆ ಒಳಗಡೆ ಮುಗಿಸ್ಬೇಕು. ಇಲ್ಲಿ ನಾನು 150 ಗ್ರಾಮ್ನಷ್ಟು 2 ಥರದ ಬೇಳೆನ ನೆನೆಸಿ ಇಟ್ಟಿದ್ದೀನಿ, ಅಂದರೆ ಹೆಸರು ಬೇಳೆ ಮತ್ತು ತೊಗರಿ ಬೇಳೆ. ಇದನ್ನು ಚೆನ್ನಾಗಿ ತೊಳೆದು ಒಂದು ಕುಕ್ಕರಲ್ಲಿ ನಿಮಗಿಷ್ಟ ಆಗಿರುವಂಥ ಎಲ್ಲ ತರಕಾರಿನ ಈ ಥರ ಆ್ಯಡ್ ಮಾಡ್ಕೊಳ್ಳಿ. ನೀವು ಯಾವ ತರಕಾರಿನ ಬೇಕಾದರೂ ಉಪಯೋಗಿಸ್ಬಹುದು, ಆದರೆ ಒಂದನ್ನು ಗಮನದಲ್ಲಿಟ್ಕೊಳ್ಳಿ, ನೀವು ಬಳಸುವಂತಹ ತರಕಾರಿ ಕ್ವಾಂಟಿಟಿ ನೀವು ತಗೊಳ್ಳೋ ಅನ್ನದ ಕ್ವಾಂಟಿಟಿಗಿಂತ ಡಬಲ್ ಇರಬೇಕು. ಈ ಥರ ನೀವು ಮಾಡೋದ್ರಿಂದ ನೀವು ಅನ್ನನ ಕಡಿಮೆ ತೊಗೊಂಡ್ರೂ ನಿಮಗೆ ವೆಯ್ಟ್ ಲಾಸ್ ಆಗುತ್ತೆ. ಇದು ತುಂಬ ಕ್ವಿಕ್ಕಾಗಿ ಆಗುವಂಥ ಒಂದು ಒಳ್ಳೆಯ ರೆಸಿಪಿ. ನೀವೇನಾದರೂ ಆಫೀಸ್ಗೆ ಹೋಗೋ ಹಾಗಿದ್ರೆ ಇದನ್ನು ಆರಾಮಾಗಿ ಕ್ಯಾರಿ ಮಾಡ್ಬೋದು. ನಾನು ಈ ತರಕಾರಿ ಬೇಳೆನ 2 ವಿಷಿಲ್ವರೆಗೂ ಕೂಗಿಸ್ಕೊಂಡಿದ್ದೀನಿ. ಈಗ ಒಗ್ಗರಣೆಗೆ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆನ ಹಾಕಿ ಅದಕ್ಕೆ ಜೀರಿಗೆ ಹಾಗೆ ಸಾಸಿವೆ ಎರಡನ್ನೂ ಹಾಕ್ತಾಯಿದ್ದೀನಿ. ಇದೆರಡು ಚೆನ್ನಾಗಿ ಸಿಡಿದ ಮೇಲೆ ಇದಕ್ಕೆ ಒಂದು 1/4 ಸ್ಪೂನಷ್ಟು ಕರಿಮೆಣಸನ್ನ ಹಾಕೋತಾ ಇದ್ದೀನಿ. ಹಾಗೆಯೇ ಖಾರಕ್ಕೆ ಸ್ವಲ್ಪ ಹಸಿ ಮೆಣಸಿನಕಾಯಿ ಸಣ್ಣಕ್ಕೆ ಕಟ್ ಮಾಡ್ಕೊಂಡಿರುವಂತಹ ಶುಂಠಿ ಬೆಳ್ಳುಳ್ಳಿ ಎರಡನ್ನೂ ಹಾಕ್ತಾಯಿದ್ದೀನಿ. ಇದೆಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ನಿಮಗೆ ಬೆಳ್ಳುಳ್ಳಿ ಚೆನ್ನಾಗಿ ಫ್ರೈ ಆದರೆ ಅದರಲ್ಲಿ ಒಂದು ಒಳ್ಳೆಯ ಘಮ ಬರುತ್ತೆ. ಇದರಿಂದಾಗಿ ನಿಮ್ಮ ಕಿಚಡಿ ಟೇಸ್ಟು ಇನ್ನೂ ಚೆನ್ನಾಗಿ ಇರುತ್ತೆ. ಚಿಕ್ಕದಾಗಿರುವಂತಹ 2 ಕೆಂಪು ಮೆಣಸಿನಕಾಯಿನ ಕೂಡ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಹಾಗೆಯೇ ಒಂದು ಮೀಡಿಯಮ್ ಸೈಜು ಈರುಳ್ಳಿನ ಕೂಡ ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೋಬೇಕು. ಈರುಳ್ಳಿ ಚೆನ್ನಾಗಿ ಬಾಡಿಸಿದ ಆದಮೇಲೆ ಈಗ ಇದಕ್ಕೆ ಒಂದು ಮೀಡಿಯಮ್ ಸೈಜು ಟೊಮೆಟೊನ ಸಣ್ಣಕ್ಕೆ ಕಟ್ ಮಾಡಿ ಹಾಕ್ಕೊಂಡು ಇದು ಚೆನ್ನಾಗಿ ಫ್ರೈ ಆಗೋವರೆಗೂ ಇದನ್ನು ಬಾಡಿಸ್ಕೋಬೇಕು. ಇದು ಫ್ರೈ ಆದಮೇಲೆ ಇದಕ್ಕೆ ಒಂದು 1/4 ಸ್ಪೂನಷ್ಟು ಅರಿಶಿನ ಹಾಕಿ ಇದು ಚೆನ್ನಾಗಿ ಮ್ಯಾಶ್ ಆಗೋ ಥರ ಫ್ರೈ ಆದಮೇಲೆ ಇದಕ್ಕೆ ಬೇಳೆ ಹಾಗೂ ತರಕಾರಿ ಬೇಯಿಸ್ಕೊಂಡಿರ್ತೀವಲ್ಲ ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಈಗ ಇದಕ್ಕೇನೆ ನಾನು ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲ ಹಾಗೆ ಒಂದು ಅರ್ಧ ಸ್ಪೂನಷ್ಟು ಖಾರಕ್ಕೆ ಅಚ್ಚ ಖಾರದ ಪುಡಿನ ಹಾಕ್ತಾಯಿದ್ದೀನಿ. ನಾನಿಲ್ಲಿ ಉಪಯೋಗಿಸ್ತಾ ಇರುವಂಥ ಖಾರದ ಪುಡಿ ಅಷ್ಟೊಂದು ಖಾರ ಇಲ್ಲ, ನಿಮಗೇನಾದರೂ ಬೇಡ ಅಂದರೆ ಇದನ್ನು ಸ್ಕಿಪ್ ಮಾಡ್ಬೋದು. ಇಲ್ಲಿ ನಾನು 150 ಗ್ರಾಮ್ನಷ್ಟು ಅನ್ನನ ಹಾಕ್ತಾಯಿದ್ದೀನಿ. ಈ ಥರ ಎಲ್ಲ ಒಂದಕ್ಕೊಂದು ಹೊಂದ್ಕೊಳ್ಳೋ ಥರ ಮಿಕ್ಸ್ ಮಾಡಿಕೊಂಡು ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ರೆ ಒಳ್ಳೆಯ ಟೇಸ್ಟಿಯಾದಂಥ ಕಿಚಡಿ ರೆಡಿ ಆಗುತ್ತೆ. ನಿಮ್ಮ ಲಂಚ್ ಟೈಮಲ್ಲಿ ನಿಮ್ಮ ಪ್ಲೇಟು ಈ ಥರ ಇರಬೇಕು. ಒಂದು 200 ಗ್ರಾಮ್ನಷ್ಟು ಕಿಚಡಿ ತೊಗೊಂಡ್ರೆ ಅದರಲ್ಲಿ ಅರ್ಧದಷ್ಟು ನೀವು ಸ್ಯಾಲಡು ಹಾಗೆಯೇ ಒಂದು 100 ml ಅಷ್ಟು ಕರ್ಡನ್ನ ತೊಗೊಳ್ಳೋದ್ರಿಂದ ನಿಮಗೆ ಪ್ರೋಟೀನ್ ಜೊತೆಗೆ ನಾರಿನಂಶನೂ ಸಿಕ್ಕು ನಿಮಗೆ ಬೇಗ ಹಸಿವು ಆಗದೆ ಇರೋ ಥರ ಇದು ತಡೆಯುತ್ತೆ. ನೀವು ಕಿಚಡಿ ಬದಲಿಗೆ ನನ್ನ ಚಾನಲಲ್ಲಿ ಇರುವಂತಹ ಜೋಳದ ರೊಟ್ಟಿ, ರಾಗಿ ರೊಟ್ಟಿ, ಜೋಳದ ದೋಸೆ ಈ ಥರ ಕ್ವಿಕ್ಕಾಗಿ ಆಗುವಂಥ ಅನೇಕ ರೆಸಿಪೀಸ್ ಇದೆ, ಅದನ್ನು ಕೂಡ ಒಮ್ಮೆ ಟ್ರೈ ಮಾಡಿ. ಇನ್ನು ಸಾಯಂಕಾಲ 4ರಿಂದ 5 ಗಂಟೆ ಟೈಮಲ್ಲಿ ಒಂದು ಕಪ್ಪು ಗ್ರೀನ್ ಟೀ ಜೊತೆಗೆ ಒಂದು ಒಳ ಮುಷ್ಟಿಯಷ್ಟು ಕಡಲೆಪಪ್ಪು ಅಥವಾ ಹುರ್ಗಡ್ಲೆ, ಇಲ್ಲ ಅಂತಂದರೆ ಅವಲಕ್ಕಿ, ಕಡಲೆಪುರಿ ಯಾವುದಾದ್ರೂ ಒಂದನ್ನು ತೊಗೋಬಹುದು. ಇನ್ನು ರಾತ್ರಿ 7 ಗಂಟೆ ಒಳಗಡೆ ಆದಷ್ಟು ನಿಮ್ಮ ರಾತ್ರಿ ಊಟನ ಮುಗಿಸ್ಕೊಳ್ಳಿ. ರಾತ್ರಿ ಊಟ ಸ್ವಲ್ಪ ಲೈಟಾಗಿರಬೇಕು. ಇಲ್ಲಿ ಯಾವುದೇ ಥರದ ಹೆಚ್ಚಾದ ಕಾರ್ಬೋಹೈಡ್ರೇಟ್ ಅಂದರೆ ಅಕ್ಕಿ ಅಥವಾ ಗೋಧಿನ ಬಳಸಬಾರ್ದು. ಇಲ್ಲಿ ನಾನು ಒಂದು ಕಪ್ಪು ಅಂದರೆ 100 ಗ್ರಾಮ್ನಷ್ಟು ಕಾಬೂಲ್ ಕಡಲೆನ ಬೇಯಿಸ್ಕೊಂಡು ಇಟ್ಕೊಂಡಿದ್ದೀನಿ. ಕಾಬೂಲ್ ಕಡಲೆ ಜೊತೆಗೆ ನಾನು ಒಂದು ಮೀಡಿಯಮ್ ಸೈಜ್ ಬೀಟ್ರೂಟ್ನ ಕೂಡ ಆ್ಯಡ್ ಮಾಡ್ಕೊಂಡಿದ್ದೆ. ಇಲ್ಲಿ ನಾನು ಒಗ್ಗರಣೆಗೆ ಒಂದು ಸ್ವಲ್ಪ ಎಣ್ಣೆನ ಹಾಕಿ ಅದಕ್ಕೆ ಸಾಸಿವೆ, ಹಸಿಮೆಣಸಿನ್ಕಾಯಿ ಹಾಗೆ ಕರಿಬೇವನ್ನ ಫ್ರೈ ಮಾಡಿಕೊಂಡು ಈಗ ಇದಕ್ಕೆ ನಾನು ಬೇಯಿಸ್ಕೊಂಡಿರುವಂತಹ ಕಾಬೂಲ್ ಕಡಲೆ ಮತ್ತು ಬೀಟ್ರೂಟ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಈ ಥರ ನೀವು ಪಲ್ಯನ ತಗೊಳ್ಳೋದ್ರಿಂದ ನಿಮಗೆ ರಾತ್ರಿ ಸಿಗಬೇಕಾಗಿರುವಂತಹ ಪ್ರೋಟೀನು ಸಿಗುತ್ತೆ. ಇದರಿಂದಾಗಿ ನಿಮಗೆ ಮಸಲ್ ಮಾಸ್ ಹೆಚ್ಚಾಗುತ್ತೆ, ಇದರಿಂದ ಮೆಟಬಾಲಿಸಮ್ ಕೂಡ ಜಾಸ್ತಿ ಆಗುತ್ತೆ. ಇಲ್ಲಿ ನಾನು ಟೇಸ್ಟ್ಗೋಸ್ಕರ ಒಂದು ಸ್ವಲ್ಪ ಅಂದರೆ ಅರ್ಧ ಸ್ಪೂನಷ್ಟು ಗರಂ ಮಸಾಲ ಮತ್ತು ಕಾಲು ಸ್ಪೂನಷ್ಟು ಉಪ್ಪನ್ನು ಉಪಯೋಗಿಸ್ತಾ ಇದ್ದೀನಿ. ನಾನು ತರಕಾರಿ ಬೇಯಿಸ್ಕೊಳ್ಳುವಾಗ ಉಪ್ಪನ್ನು ಹಾಕಿರಲಿಲ್ಲ. ರಾತ್ರಿ ಆದಷ್ಟು ಉಪ್ಪನ್ನು ಕಡಿಮೆ ಮಾಡಿ ಅಥವಾ ಕಂಪ್ಲೀಟಾಗಿ ಉಪ್ಪನ್ನು ಅವಾಯ್ಡ್ ಮಾಡಿದ್ರೂ ಒಳ್ಳೆಯದು. ಈಗ ಕೊನೆಯಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ನಿಂಬೆಹಣ್ಣಿನ ರಸನ ಹಾಕಿದ್ರೆ ಟೇಸ್ಟಿಯಾಗಿರುವಂಥ ಒಂದು ಪಲ್ಯ ರೆಡಿ ಆಗುತ್ತೆ. ನಿಮಗೆ ಬೀಟ್ರೂಟ್ ಪಲ್ಯ ಇಷ್ಟ ಇಲ್ಲ ಅಂದರೆ ನನ್ನ ಚಾನಲಲ್ಲಿ ರಾಜ್ಮಾದು ಚಾಟ್ ರೆಸಿಪಿ ಇದೆ, ಹಾಗೆಯೇ ಕುಂಬಳಕಾಯಿ ಪಲ್ಯ ಇದೆ, ವೆರೈಟೀಸ್ ಆಫ್ ಪಲ್ಯ ಹಾಗೆಯೇ ಟಿಕ್ಕಿ ರೆಸಿಪೀಸ್ ಇದೆ. ಅದನ್ನು ಕೂಡ ನೀವು ಒಂದ್ಸಲಿ ಟ್ರೈ ಮಾಡಿ ನೋಡಿ, ಖಂಡಿತ ನಿಮಗೆ ಇಷ್ಟ ಆಗುತ್ತೆ. ಈ ಥರ ನೀವು ಪ್ರತಿ ದಿವಸ ರೊಟೇಟ್ ಮಾಡಿ ತೊಗೊಳೋದ್ರಿಂದ ನಿಮಗೆ ಯಾವುದೇ ಥರದ ಒಂದು ಮೊನಾಟನಿ ಅಂದರೆ ಬೋರ್ ಅಂತ ಅನಿಸೋದಿಲ್ಲ. ಟೇಸ್ಟಿಯಾಗಿ ಡಯಟ್ನ ಫಾಲೋ ಮಾಡಿ ಕೂಡ ನೀವು ವೆಯ್ಟ್ ಲಾಸ್ನ ಮಾಡ್ಬೋದು. ಇನ್ನು ಬೆಡ್ ಟೈಮಲ್ಲಿ ಅಂದರೆ ರಾತ್ರಿ ಮಲಗಕ್ಕೆ ಒಂದು ಅರ್ಧ ಗಂಟೆ ಮುಂಚೆ ಒಂದು ಲೋಟ ಕೆನೆ ತೆಗೆದಿರುವಂಥ ಹಾಲನ್ನ ನೀವು ಉಪಯೋಗಿಸ್ಕೊಳ್ಳಿ. ನಿಮಗಿಷ್ಟ ಇದ್ದರೆ ಇದಕ್ಕೆ ಒಂದು ಕಾಲು ಸ್ಪೂನಷ್ಟು ಅರಿಶಿನ ಹಾಕೋದ್ರಿಂದ ನಿಮ್ಮ ಇಮ್ಯುನಿಟಿ ಬೂಸ್ಟ್ ಆಗೋಕ್ಕೂ ಸಹಾಯ ಆಗುತ್ತೆ.
ಯಾವುದೇ ಡಯಟ್ ಪ್ಲಾನ್ನ ಫಾಲೋ ಮಾಡಿದ್ರೂ ಅದ್ರ ಜೊತೆಗೆ ಈ 5 ಗೋಲ್ಡನ್ ರೂಲ್ಸ್ನ ನೀವು ಫಾಲೋ ಮಾಡಲೇಬೇಕಾಗುತ್ತೆ.
ಮೊದಲನೇದು, ನೀವು ಬೆಳಿಗ್ಗೆ ಎದ್ದಿದ ತಕ್ಷಣ ಖಾಲಿ ಹೊಟ್ಟೆಲಿ, ಅಂದರೆ ವಾಶ್ರೂಮ್ ಯೂಸ್ ಮಾಡಿದಾದಮೇಲೆ ನಿಮ್ಮ ವೆಯ್ಟ್ನ ಚೆಕ್ ಮಾಡಬೇಕು. ಇದರಿಂದಾಗಿ ನೀವು ಹಿಂದಿನ ದಿವಸ ತೊಗೊಂಡಿರೋ ಆಹಾರದಿಂದ ನಿಮ್ಮ ವೆಯ್ಟಲ್ಲಿ ಏನು ಬದಲಾವಣೆ ಆಗಿದೆ ಅಂತ ನಿಮಗೆ ಅರ್ಥ ಆಗುತ್ತೆ. ಮತ್ತು ನೀವು ಯಾವ ಫುಡ್ನ ತೊಗೊಂಡ್ರೆ ನಿಮ್ಮ ವೆಯ್ಟ್ ಕಡಿಮೆ ಆಗುತ್ತೆ, ಯಾವ ಫುಡ್ ತೊಗೊಳೋದ್ರಿಂದ ನಿಮಗೆ ವಾಟರ್ ರಿಟೆನ್ಷನ್ ಜಾಸ್ತಿಯಾಗಿ ನಿಮಗೆ ವೆಯ್ಟ್ ಗೇನ್ ಆಗುತ್ತೆ ಅಂತ ಅರ್ಥ ಮಾಡ್ಕೋಬೋದು. ಇನ್ನು ಎರಡನೇ ಗೋಲ್ಡನ್ ರೂಲ್ ಯಾವುದಂದರೆ ವಾಟರ್, ಅಂದರೆ ನೀರಿನ ನೀವು ಎಷ್ಟು ತೊಗೋತೀರ ಅನ್ನೋದು. New Year ಸ್ಟಾರ್ಟ್ ಆಗೋದು ವಿಂಟರಲ್ಲಿ. ಸೊ ಹಾಗಾಗಿ ನಾವು ನೀರನ್ನು ಆ್ಯಸ್ it is ಕಡಿಮೆ ತೊಗೋತೀವಿ, ಯಾಕಂದರೆ ಬಾಯಾರಿಕೆ ಹೆಚ್ಚಾಗೋದಿಲ್ಲ. ಸೊ ನೀವು ಒಂದು ದಿನಕ್ಕೆ ಅಟ್ಲೀಸ್ಟು 2.5ರಿಂದ 3 ಲೀಟ್ರ್ ನೀರನ್ನು ತಗೊಳ್ಳೇಬೇಕಾಗುತ್ತೆ. ಸೊ ಈ ನೀರನ್ನು ನೀವು ಒಂದು ಸ್ವಲ್ಪ ಉಗುರು ಬೆಚ್ಚಗೆ ತಗೊಳ್ಳೋದ್ರಿಂದ ನೀವು ನೀರನ್ನು ಹೆಚ್ಚು ತಗೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಇನ್ನು ಮೂರನೇ ಗೋಲ್ಡನ್ ರೂಲ್ ಏನಂತಂದರೆ ನಿಮ್ಮ ನಿದ್ದೆ. ನೀವು ಅಟ್ಲೀಸ್ಟು 7ರಿಂದ 8 ಗಂಟೆ ನಿದ್ದೆನ ಮಾಡಲಿಲ್ಲ ಅಂದರೆ ಇದು ಕೂಡ ನಿಮಗೆ ವೆಯ್ಟ್ ಲಾಸ್ ಆಗೋದಕ್ಕೆ ಅಡ್ಡ ಮಾಡುತ್ತೆ. ಸೊ ಹಾಗಾಗಿ ನೀವೊಂದು ಫಿಕ್ಸ್ಡ್ ರೊಟೀನ್ನ ಈ ಹೊಸ ವರ್ಷದಿಂದ ಶುರು ಮಾಡ್ಕೊಳ್ಳಿ. ಆದಷ್ಟು ಒಂದು 10, 10:30 ಒಳಗಡೆ ಮಲಗಿ ಬೆಳಿಗ್ಗೆ ಒಂದು 6ರಿಂದ 6:30 ಮಧ್ಯದಲ್ಲಿ ಎದ್ದರೆ ನಿಮ್ಮ ಕಂಪ್ಲೀಟ್ ಡೇ ಕೂಡ ಸ್ಮೂತಾಗಿ ಹೋಗುತ್ತೆ. ಇದರಿಂದಾಗಿ ನಿಮಗೆ ಒಂದು ಒಳ್ಳೆಯ ಎನರ್ಜಿ ಸಿಗೋದ್ರ ಜೊತೆಗೆ ನಿಮ್ಮ ಲಂಚ್ ಹಾಗೂ ಡಿನ್ನರ್ ಟೈಮ್ ಕೂಡ ಫಿಕ್ಸ್ ಆಗಿರುತ್ತೆ. ಹಾಗೆಯೇ ನಿಮ್ಮ ಮಲಗುವ ಅಭ್ಯಾಸ ಕೂಡ ಇಂಪ್ರೂವ್ ಆಗುತ್ತೆ. ಇನ್ನು ನಾಲ್ಕನೆಯ ರೊಟೀನ್ ಏನಂತಂದರೆ ನಿಮ್ಮ ವಾಕಿಂಗ್. ಹೌದು, ನೀವು ಎಕ್ಸಸೈಸ್ ಮಾಡಲಿಲ್ಲ ಅಂದರೂ ಪರವಾಗಿಲ್ಲ, ಅಟ್ಲೀಸ್ಟ್ ನೀವು ಒಂದು 30ರಿಂದ 40 ನಿಮಿಷ ಒಂದು ಒಳ್ಳೆಯ ವಾಕನ್ನು ಬೆಳಿಗ್ಗೆ ಅಥವಾ ಸಾಯಂಕಾಲ ಮಾಡೋದ್ರಿಂದ ನೀವು ಒಂದು ಒಳ್ಳೆಯ ವೆಯ್ಟ್ ಲಾಸ್ನ ಅಚೀವ್ ಮಾಡ್ಬೋದು. ಇದ್ರ ಜೊತೆಗೆ ಸ್ಟ್ರೆಸ್ ಮ್ಯಾನೇಜ್ಮೆಂಟ್, ಇದು ಐದನೇ ಗೋಲ್ಡನ್ ರೂಲ್. ಈ ಸ್ಟ್ರೆಸ್ ಮ್ಯಾನೇಜ್ಮೆಂಟ್ ಅನ್ನೋದು ತುಂಬಾ ಇಂಪಾರ್ಟೆಂಟ್. ಎಲ್ರಿಗೂ ಸ್ಟ್ರೆಸ್ ಅನ್ನೋದು ಇದ್ದೇ ಇರುತ್ತೆ, ಆದರೆ ಅನ್ವಾಂಟೆಡ್ ಸ್ಟ್ರೆಸ್ನ ಆದಷ್ಟು ಕಡಿಮೆ ಮಾಡ್ಕೊಳ್ಳಿ. ಇದಕ್ಕೆ ಒಂದು ಒಳ್ಳೆ ಬ್ರೀದಿಂಗ್ ಎಕ್ಸಸೈಸ್ ಆಗ್ಬೋದು, ಅಥವಾ ಒಂದು ಯೋಗ ಆಗ್ಬೋದು, ಪ್ರಾಣಾಯಾಮ ಆಗ್ಬೋದು, ಒಂದು ಒಳ್ಳೆ ಪ್ರೇಯರ್ ಆಗ್ಬೋದು, ಅಥವಾ ನಿಮ್ಮ ಮನೆಯಲ್ಲಿರುವಂಥ ಪೆಟ್ ಜೊತೆಗೆ ನೀವು ಹೆಚ್ಚು ಸಮಯ ಕಳೆಯೋದ್ರಿಂದ ಅಥವಾ ನಿಮಗೆ ಮನಸ್ಸಿಗೆ ಖುಷಿ ಕೊಡುವಂಥ ಒಂದು ಒಳ್ಳೆಯ ಅಭ್ಯಾಸನ ನೀವು ಫಾಲೋ ಮಾಡೋದ್ರಿಂದ ಇದನ್ನು ಅಚೀವ್ ಮಾಡ್ಬೋದು. ಈ 5 ಗೋಲ್ಡನ್ ರೂಲ್ನ ಫಾಲೋ ಮಾಡಿ ಅದ್ರ ಜೊತೆಗೆ ನಾನು ತಿಳಿಸಿರುವಂಥ ಡಯಟ್ನ ಫಾಲೋ ಮಾಡೋದ್ರಿಂದ ನೀವು ಖಂಡಿತ ವೆಯ್ಟ್ ಲಾಸ್ನ ಮಾಡ್ತೀರಾ. ಹಾಗಾದರೆ ಈ ಡಯಟ್ನ ನೀವು ನಿಮ್ಮ ಫ್ಯಾಮಿಲಿಯಲ್ಲಿ ಯಾರಾದರೂ ವೆಯ್ಟ್ ಲಾಸ್ ಮಾಡಬೇಕು ಅಂತಿದ್ರೆ ಅವರಿಗೆ ಖಂಡಿತ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಹೊಸ ರೆಸಿಪಿ ಹಾಗೆಯೇ ಹೊಸ ಡಯಟ್ನೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೆ ನಮಸ್ಕಾರ.